Akashvani. Karunalu baa belake ಸರಣಿಯಲ್ಲಿ Dr.Gururaj Karjagi.
ಇಂಗ್ಲೆಂಡಿನಲ್ಲಿ ಒಂದು ಊರಿನಲ್ಲಿ ಎಡ್ವಿನ್ ಬಡಿಂಗ್ ಅಂತ ಒಬ್ಬ ಹುಡುಗ ಇದ್ದ, ತರುಣ. ಒಂದು ಬಟ್ಟೆ ತಯಾರಿ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ದ. ಆಗಿನ ಕಾಲದಲ್ಲಿ ಯಂತ್ರಗಳ ಬಳಕೆ ಹೆಚ್ಚಿರಲಿಲ್ಲ. ಬಟ್ಟೆ ತಯಾರಾದ ಮೇಲೆ ನುಣುಪು ಮಾಡಬೇಕಲ್ಲ ಬಟ್ಟೆನ, ಯಾಕಂದರೆ ಬಟ್ಟೆ ಮೇಲೆ ಸಣ್ಣ ಸಣ್ಣ ದಾರದ ಗಂಟು ಬರ್ತವೆ, ಬಿಡಿ ದಾರದ ಎಳೆ ಬರ್ತದೆ ಹೆಣಿಕೆ ಮಾಡಿದಾಗ, ನೇಯ್ಗೆ ಮಾಡಿದಾಗ. ಅವ್ನು ತೆಗೆಯೋದು ಹೇಗೆ? ಅದು ಬಡಿಗನ ಕೆಲಸ ಆಗಿತ್ತು. ಮೊದಲು ಒಂದು ರೇಸರ್ ಬ್ಲೇಡ್ ಇಟ್ಕೊಂಡು ಒಂದೊಂದೇ ಕತ್ತರಿಸ್ತಾ ಇದ್ರು. ಅದು ಸರಿ ಆಗಲಿಲ್ಲ ಅಂತ ಒಂದು ಮಷೀನ್ ಮಾಡಿದರು. ಆ ಮಷೀನ್ ಹೇಗಿತ್ತು ಅಂದರೆ, ನಮ್ಮ ಪಂಚಿಂಗ್ ಮಷೀನ್ ಇದೆಯಲ್ಲ, ಅದೇ ಥರ ಮಷೀನು. ಆದರೆ ನಾಲ್ಕು ಗಾಲಿ ಅದಕ್ಕೆ, ಮುಂದೆರಡು ಹಿಂದೆರಡು ಗಾಲಿ. ಆ ಗಾಲಿ ನಡುವೆ ಒಂದು ಪಟ್ಟಿಯೊಳಗೆ ಒಂದು ತಿರುಗುವಂಥ ಬ್ಲೇಡು, ರೊಟೇಟಿಂಗ್ ಬ್ಲೇಡ್ ಅಂತಾರೆ. ಒಂದು ಬ್ಲೇಡ್ ತಿರುಗ್ತಾ ಇರ್ತದೆ. ಅವ್ರೇನು ಮಾಡೋರು, ಬಟ್ಟೆ ಹಿಂಗೆ ಹಾಸ್ಬಿಡೋದು ಟೇಬಲ್ ಮೇಲೆ, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕೂತ್ಕೊಂಡು ಈ ಮಷೀನ್ ಹಿಡ್ಕೊಂಡು ಆ ಬಟ್ಟೆ ಮೇಲೆ ಹೀಗೆ ಹೀಗೆ ಎಳಿತಾ ಇರ್ಬೇಕು. ಹೀಗೆ ಎಳೆದಾಗ ಆ ಗಾಲಿ ಬಟ್ಟೆ ಮೇಲೆ ಉರುಳಿದಾಗ ಆ ನಡುವೆ ಇತ್ತಲ್ಲ ಬ್ಲೇಡ್ ಗುಂಡು ತಿರುಗೋದು, ತಿರುಗಿದಾಗ ಬಟ್ಟೆ ಮೇಲೆ ಟಕ್ ಟಕ್ ಕತ್ತರಿಸ್ತಾ ಹೋಗ್ತಾ ಇತ್ತದು. ಕತ್ತರಿಸ್ಕೊಂಡು ಹೋದಾಗ ದಾರದ ಗಂಟು ಆ ಬ್ಲೇಡಿಗೆ ಸಿಕ್ಕಿ ಕತ್ತರಿಸಿ ಹೋಗ್ತಿದ್ದು. ಇಡೀ ದಿವಸ ಹೀಗೆ ಮಾಡ್ತಾನೆ ಇರಬೇಕು, ಬಲಗೈಯಿಂದ ಹೀಗೆ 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 ಎಳಿತಾನೆ ಇರಬೇಕು ಬಟ್ಟೆ ಮೇಲೆ. ಮಾಡಿ ಮಾಡಿ ಕೈ ಸೋತು ಹೋಗ್ತಾ ಇತ್ತು, ಒಂದು ಕೈ ಬಿದ್ದೇ ಹೋಗ್ತಿತ್ತು. ಅವನಿಗೆ ಭಾನುವಾರ ಬಂತು ಅಂದರೆ ಸಾಕಪ್ಪ, ಕೈಗೊಂದು ವಿಶ್ರಾಂತಿ ಕೊಡಬೇಕಲ್ವ, ಬರೀ ನಿದ್ದೆ ಮಾಡೋನು, ಕೈಗೆ ರೆಸ್ಟ್ ಕೊಡಬೇಕು ಅಂತ. ಇಂಗ್ಲೆಂಡಲ್ಲಿ ಯಾವಾಗಲೂ ಮಳೆ ತಾನೆ, ತುಂಬ ಹುಲ್ಲು ಬೆಳೆದು ಬಿಡುತ್ತದೆ ಮನೆ ಸುತ್ತಮುತ್ತಲ. ಬಡಿಂಗನ ತಾಯಿ ಒಂದೇ ದೂರ ಮಾಡೋಳು, ಎಡ್ವಿನ್ ಬರೀ ನಿದ್ದೆ ಮಾಡ್ತೀಯಲ್ಲೋ ಮಾರಾಯ ನೀನು, ಉಳಿದ ದಿವಸ ಕೆಲ್ಸಕ್ಕೆ ಹೋಗ್ತೀಯಾ, ಮನೆ ಕೆಲ್ಸಕ್ಕೆ ಸಿಗೋಲ್ಲ, ಭಾನುವಾರ ಮಲ್ಕೊಂಡ್ಬಿಡ್ತೀಯ, ಆ ಹುಲ್ಲು ಹೇಗೆ ಬಂದಿದೆ ನೋಡು, ಕಾಡಾದಂಗಾಗಿದೆ, ಎಷ್ಟೆತ್ರ ಬಂದಿದೆ ಅದು, ಒಳಗಡೆ ಹಾವು ಸೇರಿಕೊಂಡ್ರೂ ಗೊತ್ತಾಗಲ್ಲಪ್ಪ, ಕತ್ತರಿಸೋದನ್ನು ಆಲಸ್ಯ ಮಾಡಬೇಡ ಅಂತ ದಿನಾ ತಾಯಿ ಭಾನುವಾರ ಹೇಳೋರು. ಇವನು ಆಲಸ್ಯ ಅಂತ ತಳ್ಳೋನು. ಹುಲ್ಲು ಕತ್ತರಿಸೋದು ಆಗಿನ ಕಾಲದಲ್ಲಿ ಸುಲಭ ಆಗಿರಲಿಲ್ಲ ಸ್ನೇಹಿತರೆ. ಹೇಗೆ ಮಾಡ್ತಿದ್ರು ಅಂದರೆ, ಉದ್ದವಾದೊಂದು ಕತ್ತಿ ಇರಬೇಕು ಕೈಯಲ್ಲಿ, ಕೆಳಗಡೆ ಮೊಳಕಾಲು ಊರು ಕೂತ್ಕೋಬೇಕು, ಕೈಯಿಂದ ಹೊಡೆದು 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 ಹೊಡೆದು, ಈಗಾದರೂ ಹಳ್ಳಿ ಕಡೆ ಹಾಗೆ ಮಾಡ್ತಾರೆ, ಸಣ್ಣ ಕತ್ತಿಯಿಂದ ಹುಲ್ಲು ಕತ್ತರಿಸ್ತಾರೆ. ಅವನು ಹಾಗೆ ಹೊಡೆದು ಹೊಡೆದು ಕತ್ತರಿಸ್ಬೇಕು, ಆಮೇಲೆ ಹೊಡೆದು ತೊಗೊಂಡು ಹೋಗಿ ಹುಲ್ಲೆಲ್ಲ ಹೊರಗೆ ಚೆಲ್ಲಿ ಬರಬೇಕು. ಇದು ಮತ್ತು ಕೈ ನೋವಿನ ಕೆಲಸನೇ, ಹೊಡೆಯೋದಕ್ಕೆ ಸುಲಭನ ಅದು. ಒಂದು ದಿವಸ ಬಡಿಂಗಿಗೆ ಯೋಚನೆ ಬಂತು, ಏನಾದರೂ ಮಾಡ್ಬೇಕ್ರಿ, ಹೊಡೆದು ಹೊಡೆದು ಕೈ ನೋಯಿಸುತ್ತೆ, ಹಾದಿ ಹುಡುಕ್ಬೇಕು ಅಂದ. ಮನೆ ಅಟ್ಟದ ಮೇಲೆ ಹತ್ತಿದ.
ನಮ್ಮೆಲ್ಲ ಮಧ್ಯಮ ವರ್ಗದ ಮನೆ ಅಟ್ಟ ಇರ್ತದೆ. ಅಟ್ಟದಲ್ಲಿ ಯಾವ ಸಾಮಾನು ಬಿಟ್ಟಿರಲ್ಲ, ನಾವು ಅಲ್ಲೇ ಇಟ್ಟಿರ್ತೀವಿ. 50 ವರ್ಷ ಸಾಮಾನು ಅಲ್ಲೇ ಇರ್ತದೆ. ಇವನು ಹಾಗೆ ಮೇಲೆ ಹೋದ. ಅಟ್ಟ ಹತ್ತಿ ನೋಡಿದಾಗ ಇವನು ಬಾಲಕನಾಗಿದ್ದಾಗ ಇವನು ಕೂಡಿಸ್ಕೊಂಡು ತಿರುಗಾಡಕ್ಕೆ ಹೋಗ್ಬೇಕಾದ್ರೆ ಒಂದು ತಳ್ಳು ಬಂಡಿ ಇತ್ತಲ್ಲ, ಪ್ಯಾರಾಂಬುಲೇಟರ್ ಅಂತ, ಪ್ರ್ಯಾಮ್ ಅಂತ ಕರಿತೀವಿ, ಅದಿತ್ತು. ಹಾಗೆ ಬಿದ್ದಿದ್ದು, ಯಾರು ಹೊರಗೆ ಎಸ್ತಿರ್ಲಿಲ್ಲ ಅದನ್ನು. ಅದು ನೋಡ್ದ, ತೆಳಗೆ ತಂದು ಎಲ್ಲ ಒರೆಸಿ ನೋಡ್ದ. ಮುಂದೆ ಎರಡು ಗಾಲಿ, ಹಿಂದೆ ಎರಡು ಗಾಲಿ ಇತ್ತದು. ಅದನ್ನ ಎತ್ಕೊಂಡು ಕಂಬಾರ ಕಡೆ ಹೋದ ಊರಲ್ಲಿ. ಅವನು ಹೇಳ್ದ, ನೋಡು, ಈ ಮುಂದೆ ಎರಡು ಗಾಲಿ ಇದಾವಲ್ಲ, ಒಂದು ಕಬ್ಬಿಣದ ಪಟ್ಟಿ ಇದೆ ನಡುವೆ, ಎರಡು ನಡುವೆ, ಅದು ಸುತ್ತಲೂ ಒಂದು ತಿರುಗುವಂಥ ಬ್ಲೇಡ್ ಮಾಡಿಕೊಡ್ತೀಯ ನನಗೆ, ರೊಟೇಟಿಂಗ್ ಬ್ಲೇಡ್ ಮಾಡಿಕೊಡ್ತೀಯ? ಮಾಡ್ಬೋದು ಅಂದ ಅವನು. ಉದ್ದ ಪಟ್ಟಿನ ಚೆನ್ನಾಗಿ ಹೊಡೆದು ಬ್ಲೇಡ್ ಥರ ಮಾಡಿ ತಿರುಗಿಸ್ಬಿಟ್ಟು ಮುರಿಗೆ ಮಾಡಿ ಆ ಎರಡು ಗಾಲಿ ನಡುವೆ ಕೂಡಿಸ್ಬಿಟ್ಟ. ಬಡಿಂಗ್ ಏನು ಮಾಡ್ದ ಗೊತ್ತಾ? ಅದನ್ನು ತೊಗೊಂಡು ಹೋಗಿ ಆಫೀಸಲ್ಲಿ ಮಾಡ್ತಾ ಇದ್ನಲ್ಲ, ಮಷಿನ್ ಹಿಂಗೆ ಹೀಗೆ ತಳ್ಳಿದಾಗ ಆ ದಾರದ ಗಂಟು ಕತ್ತರಿಸ್ತಿರ್ಲಿಲ್ವ, ಇವನು ಇಟ್ಕೊಂಡು ಏನು ಮಾಡ್ದ, ಆ ಪೆರಾಂಬುಲೇಟ್ರ್ ಇಟ್ಕೊಂಡು ಆ ಹುಲ್ಲಲ್ಲಿ ಹಿಂಗೆ ತಳ್ಕೊಂಡು ಹೋದ. ತಳ್ಳದಂಗೆ ತಳ್ಳದಂಗೆ ಆ ತಿರುಗೋ ಬ್ಲೇಡ್ ಗರಗರ ತಿರುಗಿ ಹುಲ್ಲೆಲ್ಲ ಕತ್ತರಿಸಿ ಹಾಕ್ತಾಯಿತ್ತು. ಎಷ್ಟು ಚೆನ್ನಾಗಿ ಕತ್ತರಿಸ್ತಾಯಿತ್ತು ಅಂದರೆ ಒಂದೇ ಮಟ್ಟಕ್ಕೆ ಕತ್ತರಿಸೋದು, ಏನು ಜಮ್ಕಾನೆ ಹಾಸಿದಂಗೆ ಆಗಬೇಕು. ಮತ್ತು ಶ್ರಮ ಇಲ್ಲ, ತಳ್ಕೊಂಡು ಹೋಗೋದು ಅಷ್ಟೇ. ಆಮೇಲೆ ಕಸ ತೆಗೆದು ಎತ್ತು ಹಾಕ್ಬಿಟ್ಟ. ಎಷ್ಟು ಚಂದ ಆಯಿತು ಅಂದ್ರೆ ಅವನೇನು ಮಾಡ್ದ, ಮತ್ತೊಮ್ಮೆ ಕಂಬಾರ ಕಡೆ ಹೋದ. ಆ ಎತ್ತರ ಹೆಚ್ಚು ಕಡಿಮೆ ಬರಕ್ಕೆ ಬರುತ್ತಾ ಗಾಲಿನ, ಆ ಬ್ಲೇಡ್ ಇದೆಯಲ್ಲ ಗಾಲಿ ನಡುವೆ, ಅದನ್ನು ಎತ್ತರ ಹೆಚ್ಚು ಕಡಿಮೆ ಮಾಡೋಕ್ಕಾಗತ್ತೆ, ಮಾಡಕ್ಬೋದು, 2-3 ಹಂತ ಮಾಡ್ಬೋದು ಅಂದ. ಹಂಗಾರೆ ಮಾಡಿಕೊಡು ಅಂದ. ಒಂದು ಹಂತಕ್ಕೆ ಪೂರ ನೆಲಕ್ಕೆ ಹತ್ತಿರ ಇರಬೇಕು, ಇನ್ನೊಂದು ಸ್ವಲ್ಪ ಮೇಲೆ, ಇನ್ನೊಂದು ಸ್ವಲ್ಪ ಮೇಲೆ. ಅದನ್ನು ತಂದು ಏನು ಮಾಡ್ದ ಗೊತ್ತಾ, ಹುಲ್ಲಲ್ಲಿ ಪೂರ್ತಿ ಕೆಳಗಿಟ್ಟು ಒತ್ತಿದಾಗ ಒಂಥರ ಕಟ್ಟಾಯಿತು. ಅದ್ರ ಮಗ್ಗಲಿಗಿನ ಪ್ಯಾಚನ್ನು ಸ್ವಲ್ಪ ಎತ್ತರದಲ್ಲಿ ಮಾಡಿದ. ನೋಡಿದರೆ ಜಮ್ಕಾನ ಹಾಸಿದಷ್ಟು ಚಂದ ಕಾಣಿಸೋಕೆ ಶುರು ಆಯಿತು. ಎಲ್ಲಿ ತೀರಾ ತೆಳುವಾಗಿ ಕತ್ತರಿಸಿದಾನೋ ಬೆಳ್ಳಗೆ ಕಾಣಿಸೋದು, ಸ್ವಲ್ಪ ಜಾಸ್ತಿ ಹಸುರಿಲ್ಲದಲ್ಲಿ ಹಸಿರು ಕಾಣಿಸೋದು. ತಾವು ನೋಡಿರ್ಬೇಕು ಕ್ರಿಕೆಟ್ ಮೈದಾನದಲ್ಲೆಲ್ಲ ಜಮ್ಕಾನ ಹಾಸ್ದಂಗೆ ಕಾಣುತ್ತಲ್ಲ, ಅದೇ ಅದು ಇದ್ದದ್ದು. ಅವನು 3 ಹಂತ ಮಾಡ್ಕೊಂಡು ಗ್ರಾಸ್ ಕತ್ತರಿಸೋಕೆ ಶುರು ಮಾಡ್ದ. ಅವನ ಶ್ರಮನೂ ಕಮ್ಮಿ ಆಯಿತು. ಪಕ್ಕದ ಮನೆಯವ್ರು ನೋಡಿದರು, ಏನು ಚೆನ್ನಾಗಾಗಿದೆಯಲ್ಲೋ, ನಮ್ಮ ಮನೆಗೆ ಮಾಡಿಕೊಡ್ತೀಯಾ ಅಂತ ಕೇಳಿದ್ರು. ಮಾಡ್ತೀವಿ, ಆದರೆ ಒಂದು ತಾಸಿಗೆ 5 ಪೌಂಡ್ ಆಗ್ತದೆ ಅಂದ. ಮಾಡು ಅಂದರು ಅವ್ರು. ಅವನು ಹೋದ. ಅವನು ಏನಾಯಿತು ಗೊತ್ತಾ, ಈಗ ಎಷ್ಟು ಡಿಮಾಂಡ್ ಬರೋಕೆ ಶುರು ಆಯಿತು ಅಂದರೆ, ನಮ್ಮನೆ ಗ್ರಾಸ್ ಹುಲ್ಲು ಕತ್ತರಿಸು, ನಮ್ಮನೆ ಹುಲ್ಲು ಕತ್ತರಿಸು. ಅವನು ಆ ಇದನ್ನು ಬಿಟ್ಟೇ ಬಿಟ್ಟ, ತನ್ನ ಬಟ್ಟೆ ಫ್ಯಾಕ್ಟ್ರಿಗೆ ಹೋಗೋದೇ ಬಿಟ್ಬಿಟ್ಟ. ಇಂಥದ್ದು ಇನ್ನೊಂದು 3-4 ಹಳೆ ಪ್ಯಾರಾಂಬುಲೇಟರ್ ತೊಗೊಂಬಂದ, ಅವಕ್ಕೆಲ್ಲ ಬ್ಲೇಡ್ ಕೂಡಿಸಿದ, ಇನ್ನೊಂದು 4 ಜನ ಹುಡುಗರನ್ನ ಇಟ್ಕೊಂಡ, ನೀ ಆ ಮನೆಗೆ ಹೋಗು, ನೀ ಈ ಮನೆಗೆ ಹೋಗು ಅಂಥೇಳಿ ದುಡ್ಡು ಕಲೆಕ್ಟ್ ಮಾಡಿ ದುಡ್ಡು ಗಳಿಸೋಕೆ ಶುರು ಮಾಡಿಬಿಟ್ಟ. ಚೆನ್ನಾಗಿ ಶ್ರೀಮಂತ ಆಗಿಬಿಟ್ಟ. ಎಲ್ಲಿವರೆಗೆ ಮನೆ ಒಂದು ಬೋರ್ಡ್ ಬರ್ಕೊಂಬಿಟ್ಟ, Edwin Budding the grass cutter ಅಂತ ಬೋರ್ಡ್ ಹಾಕ್ಕೊಂಬಿಟ್ಟ. 16 ಮಷಿನ್ ಇಟ್ಕೊಂಡ, ಧನಿಕಾದ. ನೋಡಿ, ಅದು ಹುಲ್ಲು ಕತ್ತರಿಸೋ ಮಷಿನ್ ಬಂತು. ಇವತ್ತಿಗಾದರೂ ಲಾನ್ ಮೋವರ್ ಅಂತ ಕರಿತೇವೆ ನಾವು, ಹುಲ್ಲು ಕತ್ತರಿಸುವಂಥ ಮಷೀನು. ಇದು ಬಂದದ್ದು ಎಡ್ವಿನ್ ಬಡಿಂಗ್ನಿಂದ ಬಂದದ್ದು. ಎಷ್ಟು ಚಂದ ಅನಿಸುತ್ತೆ ಇದು. ಈ ಹುಲ್ಲು ಕತ್ತರಿಸೋ ಮಷಿನ್ ಇದೆಯಲ್ಲ, ಇದರ ಕಲ್ಪನೆ ಬಂದದ್ದು ಎಲ್ಲಿಂದ ಗೊತ್ತಾ? ಬಟ್ಟೆ ಕಾರ್ಖಾನೆಯಿಂದ.
ನಾ ಯಾವುದೇ ಕೆಲಸ ಮಾಡುವಾಗ ಈ ಕೆಲಸದ ಮತ್ತೇನಾದರೂ ಮಾಡ್ಬೋದಾ, ಮತ್ತೇನಾದರೂ ಮಾಡಬಹುದಾ, ಈ ಮಾಡ್ತಿರುವಂಥ ತತ್ವ ಬೇರೆ ಕಡೆ ಬಳಸಬಹುದಾ ಅಂತ ಒಂಚೂರು ಉತ್ಸಾಹದಿಂದ ಕುತೂಹಲದಿಂದ ನೋಡಿದಾಗ ಬಹುದೊಡ್ಡ ಆವಿಷ್ಕಾರ ಆಗೋಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾನು ಹೇಳೋದು, ಸುತ್ತಮುತ್ತಲ ಪ್ರಪಂಚವನ್ನು ಸ್ವಲ್ಪ ಸರಿಯಾಗಿ ಗಮನಿಸ್ರಿ. ಯಾವುದೋ ಒಂದು ಚಿಂತನೆ, ಯಾವುದೋ ಒಂದು ತತ್ವ ಮತ್ತೊಂದನ್ನು ಹೇಗೆ ಪ್ರಚೋದನೆ ಮಾಡ್ತು ಅಂತ ಗೊತ್ತಾಗತ್ತೆ. ಒಂದು ಚಿಂತನೆಯ ದೀಪ ಮತ್ತಷ್ಟು ದೀಪಗಳನ್ನು ಬೆಳಗಿಸುತ್ತೆ. ಅದಕ್ಕೆ ಎಡ್ವಿನ್ ಬೆಡಿಂಗನ್ನು ಹುಲ್ಲು ಕತ್ತರಿಸೋ ಮಷೀನೇ ಸಾಕ್ಷಿ. ಎಲ್ಲೋ ಬಟ್ಟೆ ಕಾರ್ಖಾನೆದ್ದಂಥ ತತ್ವ ಇವತ್ತು ಲಾನ್ ಮೂವರ್ ಆಯಿತು, ಅದು ಮತ್ತೆಲ್ಲೋ ಬೆಳವಣಿಗೆ ಆಗ್ತದೆ. ಆದ್ದರಿಂದ ಒಂದು ಸಿದ್ಧಾಂತ ಮತ್ತೊಂದು ಆವಿಷ್ಕಾರಕ್ಕೆ ಕಾರಣ ಆಗ್ತದೆ ಅನ್ನೋದು ಯಾವಾಗ ಅಂದರೆ ನಮ್ಮ ಮನಸ್ಸನ್ನು ತೆರೆದಿಟ್ಕೊಂಡಾಗ.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ವಹಣೆ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ. ಇದು ಆಕಾಶವಾಣಿ FM Rainbow ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ FM Rainbow 101.3 Kannada Kamanabillu.
Akashvani FM Rainbow 101.3 MHz. Musically yours.